ನಮಸ್ಕಾರ ವೀಕ್ಷಕರೇ, ಭಾರತದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಶಿಕ್ಷಣ ಕ್ರಾಂತಿಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಪಠ್ಯಪುಸ್ತಕಗಳಲ್ಲಿನ ಮೊಘಲರ ವೈಭವೀಕರಣಕ್ಕೆ ಬ್ರೇಕ್ ಹಾಕಿದ್ದು ಅಸಲಿ ವಿಚಾರಗಳನ್ನು ಮಕ್ಕಳಿಗೆ ತಲುಪಿಸೋದಕ್ಕೆ ಮುಂದಾಗಿದೆ. ಈ ಬಗ್ಗೆ NCERT ಅಧಿಕೃತ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಯಾವ ಕಾರಣಕ್ಕೆ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅನ್ನೋದನ್ನು ತಿಳಿಸಿದೆ. ಪಠ್ಯಪುಸ್ತಕಗಳಲ್ಲಿ ಇನ್ಮುಂದೆ ನಿಜ ಹೇಳ್ತಾರೆ ಅಂತ ಗೊತ್ತಾಗಿದ್ದೇ ತಡ ಸ್ವಯಂ ಘೋಷಿತ ಬುದ್ಧಿವಂತರಿಗೆ ಸಂಕಟ ಶುರುವಾಗಿದ್ದು ತಮ್ಮ ಅಳಲನ್ನು ತೋಡಿಕೊಳ್ಳೋದಕ್ಕೆ ಮಾಧ್ಯಮಗಳ ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ತಮ್ಮ ಬ್ರಹ್ಮಾಂಡ ಜ್ಞಾನವನ್ನ ಹೊರ ಹಾಕೋ ಹೊತ್ತಲ್ಲಿ ಮತ್ತೆ ನಾಲಿಗೆ ಹರಿಬಿಟ್ಟು ಭಾರತೀಯರಿಂದ ಛೀಮಾರಿಯನ್ನ ಹಾಕಿಸ್ಕೊಳ್ತಾ ಇದ್ದಾರೆ. ಇನ್ನೊಂದೆಡೆ ಧಾರ್ಮಿಕ ಮುಖಂಡರು ಕೂಡ ಇದಕ್ಕೆ ಅಪಸ್ವರ ಹೊರಡಿಸ್ತಾ ಇದ್ದಾರೆ. ಇದೆಲ್ಲದರಿಂದ ಆಚೆಗೆ ಈ ನಿರ್ಧಾರ ಕೈಗೊಂಡಿದ್ದು ಯಾಕೆ, ಇದರ ಅಗತ್ಯತೆ ಇತ್ತ, ಇದರಿಂದ ಆಗೋ ಪ್ರಮುಖ ಉಪಯೋಗ ಏನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಇತ್ತೀಚೆಗೆ ದೊಡ್ಡ ದೊಡ್ಡ ಚರ್ಚೆಗಳು, ಅನುಮಾನಗಳು, ಪರ ವಿರೋಧಗಳು, ಅಸಮಾಧಾನಗಳು ಎಲ್ಲವೂ ಹುಟ್ಟಿಕೊಳ್ತಾ ಇದೆ. ಇದಕ್ಕೆ ಕಾರಣಗಳು ಹಲವು ಇರ್ಬೋದು, ಆದರೆ ಪ್ರಮುಖವಾಗಿ ಎಲ್ಲರೂ ಆಲೋಚಿಸಲೇಬೇಕಾದ ವಿಷಯ ಅನ್ನೋದಕ್ಕೆ ಕಾರಣ ಆಗಿದ್ದು ನಮ್ಮ ದೇಶದ ಹಾಗೂ ನಮ್ಮ ಧರ್ಮದ ವಿರುದ್ಧವೇ ಹಲವರು ಟೀಕಿಸೋದು, ವ್ಯಂಗ್ಯವಾಡೋದು, ಬಾಯಿಗೆ ಬಂದಂತೆ ಮಾತಾಡೋದು, ಇದೆಲ್ಲ ಹಣದಾಸೆಗೆ ಬರೋ ರೋಗ ಅಂತ ಹಲವರು ಹೇಳ್ತಾರೆ. ಆದರೆ ಯುವ ಸಮೂಹಗಳ ಬಾಯಲ್ಲೂ ಇಂಥ ಮಾತುಗಳು ಬಂದಾಗ ಜನರಿಗೆ ಆತಂಕ ಇಮ್ಮಡಿಯಾಗುತ್ತೆ. ಪ್ರಪಂಚದ ಮೂಲೆ ಮೂಲೆಯಲ್ಲಿ ಕಾಮನ್ ಸೆನ್ಸ್ ಇರುವವರೆಲ್ಲ ಭಾರತದ ಸಂಸ್ಕೃತಿಗೆ ಬೆಲೆ ಕೊಟ್ಟರೆ ಇಲ್ಲೇ ಹುಟ್ಟಿ ಬೆಳೆದ ಕೆಲ ಅಡ್ನಾಡಿಗಳಿಗೆ ನಮ್ಮ ಸಂಸ್ಕೃತಿ ಮೇಲೆ ಅಸಡ್ಡೆ. ಇದಕ್ಕೆಲ್ಲ ಮೂಲ ಹುಡುಕ್ತಾ ಹೋದಾಗಲೇ ಮಕ್ಕಳ ಸಿಲೆಬಸ್ ಕೂಡ ಬೆಳಕಿಗೆ ಬಂದಿದ್ದು. ಈಗ ಅಲ್ಲಿ ಆಗಿರೋ ಮೇಜರ್ ಆಪರೇಷನ್ ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ, ಜೊತೆಗೆ ಭಾರತೀಯರ ಸಂತಸಕ್ಕೂ ಕಾರಣವಾಗ್ತಾ ಇದೆ. ಅಂದಹಾಗೆ National Council of Education Research and Training NCERT 8ನೇ ಕ್ಲಾಸ್ನ Exploring Society India and Beyond ಅನ್ನೋ ಪುಸ್ತಕದಲ್ಲಿ ತಂದಿರೋ ಮಾರ್ಪಾಡು ಎಲ್ಲ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇರೋದು. ಭಾರತದ ಇತಿಹಾಸ, ಭೌಗೋಳಿಕ, ಆರ್ಥಿಕ ಜೀವನ ಹಾಗೂ ಆಡಳಿತದ ಬಗ್ಗೆ ತಿಳಿಸುವ ಪಾಠಗಳು ಇದರಲ್ಲಿದೆ. ಇತಿಹಾಸದ ಬಗ್ಗೆ ಸರಿಯಾದ ಮಾಹಿತಿ ತಿಳಿಸುವ ಸಲುವಾಗಿ ಮುಘಲರ ಬಗ್ಗೆ ಸರಿಯಾದ ಮಾಹಿತಿಗಳನ್ನು ಕೊಡಲಾಗಿದೆ. ಇದು ಕೆಲವರ ಪಾಲಿಗೆ ವಿವಾದ ಆಗ್ತಾ ಇದ್ದ ಹಾಗೆ ಈ ಬಗ್ಗೆ ಕ್ಲಾರಿಟಿ ಕೊಡೋ NCERT ಹೊಸ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಡಿಯಲ್ಲಿ ಈ ಪಠ್ಯವನ್ನು ತಯಾರಿಸಲಾಗಿದ್ದು ಸಾಕ್ಷಿ ಆಧಾರಗಳನ್ನು ಇಟ್ಕೊಂಡೇ ವಿಷಯಗಳನ್ನು ತುಂಬಲಾಗಿದೆ. ಇದರಲ್ಲಿ ವಿವಾದ ಆಗುವಂಥದ್ದು ಏನೂ ಇಲ್ಲ. ಮಕ್ಕಳು ಎಲ್ಲ ಆಯಾಮದಲ್ಲೂ ಯೋಚಿಸಬೇಕು ಅನ್ನೋ ಕಾರಣಕ್ಕೆ ಇರೋ ವಿಷಯವನ್ನ ಇರೋ ರೀತಿಯೇ ಹೇಳಲಾಗಿದೆ ಅಂತ ಸ್ಪಷ್ಟನೆ ಕೊಟ್ಟಿದೆ. ಆದರೆ ನಮ್ಮ ದೇಶ ಭಾರತ ಆಗಿರೋದ್ರಿಂದ ಎಲ್ಲರ ತಲೆಯೂ ಒಂದೇ ರೀತಿ ಇರೋದಿಲ್ಲ. ಕೆಲವರಿಗೆ ಸತ್ಯವನ್ನ ಹೇಳಿದರೆ ಸುಖ ಸುಮ್ಮನೆ ವಿರೋಧಿಸುವ ಹುಚ್ಚು ಇರೋದ್ರಿಂದ ಇದೆಲ್ಲ ಆಗ್ತಾ ಇದೆ ಅಂತ ಜನರು ಹೇಳ್ತಾ ಇದ್ದಾರೆ. ಇನ್ನು ಈ ಪುಸ್ತಕದಲ್ಲಿ ಅಂಥದ್ದೇನಿದೆ ಅಂತ ಕೇಳಿದ್ರೆ 13ರಿಂದ 19ನೇ ಶತಮಾನದ ತನಕ ಭಾರತದಲ್ಲಿ ಏನಾಯಿತು, ಇಲ್ಲಿ ಯಾರ್ಯಾರು ಬಂದಿದ್ರು, ಅವರಿಂದ ಜನರು ಏನೇನೆಲ್ಲ ಅನುಭವಿಸಿದ್ರು, ಅವರ ದುರಾಡಳಿತ ಹೇಗಿತ್ತು, ಭಾರತೀಯ ಸಂಸ್ಕೃತಿಯನ್ನು ನಾಶ ಮಾಡೋದ್ರಲ್ಲಿ ಮುಘಲರ ಕೊಡುಗೆ ಏನು, ಇಂಥ ಹಲವು ಪ್ರಮುಖ ವಿಚಾರಗಳನ್ನು ಹೇಳಲಾಗಿದೆ.
ನಡೆದ ಘಟನೆಗಳಿಗೆ ತಕ್ಕಂತೆ "A Note on History's Darker Period" ಅನ್ನೋ ಹೆಡ್ಡಿಂಗ್ ಹಾಕಿ ಭಾರತದ ಕರಾಳ ಇತಿಹಾಸವನ್ನ ಮಕ್ಕಳಿಗೆ ತಿಳಿಸೋ ಕೆಲಸ ಆಗಿದೆ. ಇತಿಹಾಸದ ವಿಚಾರದಲ್ಲಿ ಮಕ್ಕಳಿಗೆ ಕನ್ಫ್ಯೂಷನ್ ಇರಬಾರದು, ಪ್ರತಿ ವ್ಯಕ್ತಿಯ ಇನ್ನೊಂದು ಮುಖ ಕೂಡ ಮಕ್ಕಳಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದಲೇ ಇದನ್ನ ಮಾಡಲಾಗಿದೆ ಅಂತ ಸವಿವರವಾಗಿ NCERT ಹೇಳಿದೆ. ಆದರೂ ಕೆಲವರಿಗೆ ಇದು ಅಸಮಾಧಾನವನ್ನು ತರಿಸ್ತಾ ಇದೆ. ಏನೋ ಈ ರೀತಿ ಅಸಮಾಧಾನ ಆದವರೆಲ್ಲ ರಾಷ್ಟ್ರೀಯ ಮಾಧ್ಯಮದ ಡಿಸ್ಕಷನ್ಗೆ ಬಂದಿದ್ರು ಅನ್ನೋದನ್ನ ಹೇಳಿದ್ವಿ. ಈ ಪೈಕಿ ರುಚಿಕಾ ಶರ್ಮಾ ಅನ್ನೋ ಹಿಂದೂ ವಿರೋಧಿ ಹಿಂದೂ ಕೂಡ ಒಬ್ಬರಿದ್ರು. ಅವರ ವಾದ ಈಗ ಭಾರತೀಯರನ್ನ ಕೆರಳಿಸ್ತಾ ಇದೆ. ಮೊಘಲರಿಗೆ ಶಿವಾಜಿ ಮಹಾರಾಜರನ್ನ ಹೋಲಿಸಿ ಮಾತನಾಡೋ ರುಚಿಕಾ, ಅಟ್ಯಾಕ್ ಮಾಡೋದೇ ತಪ್ಪು ಅಂದ್ರೆ ಶಿವಾಜಿ ಕೂಡ ಬೇರೆ ಬೇರೆ ರಾಜ್ಯಗಳು ಹಾಗೂ ಸಾಮ್ರಾಜ್ಯಗಳ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಈ ಕುರಿತಂತೆ ಸಾಕಷ್ಟು ಸಾಕ್ಷಿಗಳು ಇವೆ, ಅದು ಕೂಡ ತಪ್ಪೇ ಅಲ್ವಾ ಅಂತ ಹೇಳ್ತಾರೆ. ಇದನ್ನ ಕೇಳ್ತಾ ಇದ್ದ ಹಾಗೆ ನಿರೂಪಕಿಗೆ ಇರಿಟೇಷನ್ ಆಗಿದ್ದು, ಛತ್ರಪತಿ ಶಿವಾಜಿ ಅವರ ಮೇಲೆ ಜನರಿಗೆ ದೊಡ್ಡ ಅಭಿಮಾನ ಇದೆ, ಸುಮ್ ಸುಮ್ನೆ ಈ ರೀತಿ ಹೇಳಿಕೆಯನ್ನ ಕೊಟ್ಟು ಜನರ ಭಾವನೆಗೆ ಧಕ್ಕೆ ತರೋ ಕೆಲಸ ಮಾಡಬೇಡಿ, ಹೋಲಿಕೆ ಮಾಡೋದಕ್ಕೂ ಮುನ್ನ ಏನ್ ಹೇಳ್ತಾ ಇದ್ದೀರಾ ಅನ್ನೋದನ್ನ ಯೋಚನೆ ಮಾಡಿ ಮಾತಾಡಿ ಅಂತ ಖಡಕ್ಕಾಗಿ ಹೇಳ್ತಾರೆ. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅಲ್ಲ, ಅತಿ ಬುದ್ಧಿವಂತ ರೀತಿ ಮಾತನಾಡಿದ ಈ ಮಹಿಳೆಗೆ ಜನರು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅದೇನಂದ್ರೆ, ಒಬ್ಬ ರಾಜ ಇನ್ನೊಬ್ಬ ರಾಜನ ಮೇಲೆ ದಾಳಿ ಮಾಡೋದು, ವಶಪಡಿಸಿಕೊಳ್ಳೋದು, ಸಾಮರ್ಥ್ಯ ಮೆರೆಯೋದು ಇದೆಲ್ಲವೂ ಇತಿಹಾಸದಲ್ಲಿ ನಡೆದಿರೋದೇ. ಇದನ್ನ ಯಾರೂ ಕೂಡ ಸುಳ್ಳು ಅಂತ ವಾದ ಮಾಡ್ತಾ ಇಲ್ಲ. ಆದರೆ ಭಾರತೀಯ ಸಾಮ್ರಾಜ್ಯಗಳಲ್ಲಿ ನಡೀತಾ ಇದ್ದ ಯುದ್ಧಕ್ಕೂ ಮೊಘಲರ ಯುದ್ಧಕ್ಕೂ ವ್ಯತ್ಯಾಸ ಇದೆ ಅನ್ನೋ ಕಾಮನ್ ಸೆನ್ಸ್ ಇರಬೇಕಲ್ವಾ? ಭಾರತೀಯ ರಾಜರುಗಳು ಯುದ್ಧ ಮಾಡಿದಾಗ ಎದುರಾಳಿ ರಾಜನನ್ನ, ಆತನ ಸಾಮ್ರಾಜ್ಯವನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ಜನಸಾಮಾನ್ಯರನ್ನ ಟಾರ್ಗೆಟ್ ಮಾಡ್ತಾ ಇರಲಿಲ್ಲ. ಅಲ್ಲದೆ ಭಾರತೀಯ ರಾಜರು ಯುದ್ಧ ನೀತಿಗೆ ಕಟ್ಟುಬದ್ಧರಾಗಿರ್ತಾ ಇದ್ರು. ಆದರೆ ಮೊಘಲರು ಕೇವಲ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಲಿಲ್ಲ, ದೇವಸ್ಥಾನಗಳನ್ನ ಧ್ವಂಸ ಮಾಡಿದ್ರು, ಹಿಂದೂ ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಕೊಂದ್ರು, ಬಲವಂತದ ಮತಾಂತರ ಮಾಡಿದ್ರು, ಮತಾಂತರಕ್ಕೆ ಒಪ್ಪದವರನ್ನ ಚಿತ್ರಹಿಂಸೆ ಕೊಟ್ಟು ಕೊಂದ್ರು. ಇದೇ ಶಿವಾಜಿ ಮಹಾರಾಜರ ಪುತ್ರ ಛತ್ರಪತಿ ಸಾಂಬಾಜಿಗೆ ಹೇಗೆಲ್ಲ ಹಿಂಸೆ ಕೊಟ್ಟಿದ್ರು, ಅಷ್ಟು ಹಿಂಸೆಗಳನ್ನ ಅನುಭವಿಸಿದ್ರು. ಮತಾಂತರ ಆಗದ ಸಂಭಾಜಿ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಿದೆ. ಅಂತ ಶಿವಾಜಿಯನ್ನ ಮೊಘಲರಿಗೆ ಹೋಲಿಸೋದಕ್ಕೆ ನಾಚಿಕೆ ಆಗೋದಿಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಈಕೆ ಒಬ್ಬಳ ಅಭಿಪ್ರಾಯದಿಂದ ಇವಳ ಗುಂಪಿಗೆ ಸೇರಿರೋ ಎಲ್ಲರ ವಾದಗಳು ಹೇಗಿರುತ್ತವೆ ಅನ್ನೋದರ ಕ್ಲಾರಿಟಿ ಜನರಿಗೆ ಸಿಗುತ್ತೆ. ಇನ್ನು ಈ ಕುರಿತಂತೆ ಮಾತನಾಡೋ ಮೌಲಾನ ಒಬ್ಬರು, ಇದು ಬಹಳ ದೊಡ್ಡ ತಪ್ಪು, ಇದನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಬಿಜೆಪಿ ಸರ್ಕಾರ ಮೊಘಲರ ಸಾಧನೆಯನ್ನ ಮುಚ್ಚಿಡೋ ಕೆಲಸ ಮಾಡ್ತಾ ಇದೆ, ಅವರು ಎಂಥ ಪರಾಕ್ರಮಿಗಳಾಗಿದ್ರು, ಭಾರತಕ್ಕೆ ಅವರ ಕೊಡುಗೆ ಎಂಥದ್ದು, ಇದೆಲ್ಲ ಮುಂದಿನ ಪೀಳಿಗೆಗೆ ತಿಳಿಬೇಕು. ಪ್ರಪಂಚದ ಯಾವುದೇ ದೇಶದಲ್ಲಿ ಇವತ್ತು ಇತಿಹಾಸ ಮುಚ್ಚಿಡೋ ಕೆಲಸ ಆಗ್ತಾ ಇಲ್ಲ, ಆದರೆ ಭಾರತದಲ್ಲಿ ಇವತ್ತು ಹೀಗೆಲ್ಲ ಆಗ್ತಾ ಇರೋದಕ್ಕೆ ಬಹಳ ಬೇಸರ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ದಾರೆ. ಮೌಲಾನಾ ಮಾತುಗಳು ಕೇಳೋದಕ್ಕೆ ಚೆನ್ನಾಗಿದೆ ಅನ್ನಿಸ್ತಾ ಇದೆ. ಅವರೇ ಹೇಳಿದಂತೆ ಇತಿಹಾಸವನ್ನ ಮುಚ್ಚಿಡೋದು ತಪ್ಪು ಅನ್ನೋದಾದ್ರೆ ಮೊಘಲರ ಅಸಲಿ ವಿಚಾರಗಳನ್ನು ಹೇಳಬೇಕಲ್ವಾ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಇನ್ನು ಈಗ ಯಾಕೆ ಈ ಬದಲಾವಣೆ ಆಗಿದೆ, ಯಾಕೆ ಆಗಬೇಕಿತ್ತು ಅನ್ನೋದರ ಚರ್ಚೆ ಆಗ್ತಾ ಇದೆ.
ಇವಾಗ ನೀವು ನಾವೆಲ್ಲ ಎಂಥ ಸಿಲೆಬಸ್ಸನ್ನು ಓದ್ಕೊಂಡು ಬಂದಿದ್ವಿ ಅನ್ನೋದು ನಿಮಗೆ ಗೊತ್ತಿದೆ. ನಾವು ಓದಿದ ಇತಿಹಾಸದಲ್ಲಿ ಮೊಘಲರ ವೈಭವೀಕರಣ ಹೇಗಿತ್ತು ಅಂದರೆ, ಔರಂಗಜೇಬನ ಕಾಲದಲ್ಲಿ ತೆರಿಗೆ ಪದ್ಧತಿ ಹೇಗಿತ್ತು, ಆಡಳಿತ ಹೇಗಿತ್ತು, ಕಲೆ ಮತ್ತು ಸಂಸ್ಕೃತಿ ಹೇಗಿತ್ತು, ಆತನ ಅಪ್ಪ ಯಾರು, ಆತನ ನಂತರ ಸಾಮ್ರಾಜ್ಯವನ್ನು ಮುನ್ನಡೆಸಿದ್ದು ಯಾರು, ದೆಹಲಿಯ ಸುಲ್ತಾನರು ಯಾರು, ಅಕ್ಬರ್ ಎಷ್ಟು ಒಳ್ಳೆ ರಾಜ ಆಗಿದ್ದ, ಶಹಜಹಾನ್ ತಾಜ್ ಮಹಲ್ ಕಟ್ಟಿಸಿದ್ದು ಯಾವಾಗ, ಭಾರತಕ್ಕೆ ಮೊಘಲರ ಕೊಡುಗೆ ಏನು, ಇಷ್ಟೇ ಇರ್ತಾ ಇತ್ತು. ಬಿಟ್ರೆ ಮೊಘಲರು ಎಲ್ಲಿಂದ ಬಂದರು, ಯಾವ ರೀತಿ ನಮ್ಮ ದೇಶದ ರಾಜರನ್ನ ಆಕ್ರಮಣ ಮಾಡಿದ್ರು, ಒಂದು ಸಲ ಅಧಿಕಾರ ಸಿಕ್ಕ ತಕ್ಷಣ ಹೇಗೆ ಮತಾಂತರ ಮಾಡಿದ್ರು, ರಾಕ್ಷಸ ಮೊಘಲರ ಕೈಗೆ ಸಿಕ್ಕಿ ಜೀವನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸಾವೇ ಮೇಲು ಅಂತ ಗಂಡನನ್ನ ಕಳೆದುಕೊಂಡ ಹಿಂದೂ ಹೆಣ್ಣು ಮಕ್ಕಳು ಸಜೀವ ದಹನ ಆಗ್ತಾ ಇದ್ದಿದ್ದು, ಇದ್ಯಾವುದೂ ಕೂಡ ಸಿಲೆಬಸ್ನಲ್ಲಿ ಇರ್ತಾ ಇರಲಿಲ್ಲ. ಇದೆಲ್ಲ ನಮಗೆ ಗೊತ್ತಾಗೋದಕ್ಕೆ ಕಾರಣ ಆಗಿದ್ದು ಬೇರೆ ಬೇರೆ ಪುಸ್ತಕಗಳು ಹಾಗೂ ಒಡೆದು ಹೋದ ದೇವಸ್ಥಾನಗಳು ಹೇಗೆ ಒಡೆದು ಹೋದವು ಅಂತ ಹುಡುಕಿಕೊಂಡು ಹೋದಾಗ ಸತಿ ಪದ್ಧತಿ ಹಿಂದೂಗಳ ಅನಿಷ್ಟ ಪದ್ಧತಿ ಅಂತ ದೊಡ್ಡ ಪಾಠವನ್ನೇ ಬರೆದರು. ಅದಕ್ಕಾಗಿ ಹೋರಾಟ ಮಾಡಿದವರ ಹೆಸರನ್ನ ಬರೆದರು. ಆದರೆ ಸತಿ ಪದ್ಧತಿ ಹುಟ್ಟಿದ್ದು ಎಲ್ಲಿ, ಯಾಕೆ, ಇದ್ಯಾವುದನ್ನೂ ಕೂಡ ಹೇಳಿಲ್ಲ. ಈ ಎಪಿಸೋಡ್ ನೋಡ್ತಾ ಇರುವ ವೀಕ್ಷಕರೇ, ನೀವೇ ಹೇಳಿ, ಸತಿ ಸಹಗಮನ ಪದ್ಧತಿ ನಿಮ್ಮ ಕುಟುಂಬದಲ್ಲಿ ಇತ್ತಾ ಅಂತ. ಇರೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಅದು ಯಾಕೆ ಬಂತು ಅನ್ನೋದನ್ನ ಈಗಾಗಲೇ ಹೇಳಿದ್ದೀವಿ. ಅದೇ ರೀತಿ ಇವತ್ತು ಮೇಲುಕೋಟೆಯಲ್ಲಿ ಹಿಂದೂಗಳು ಯಾವ ಕಾರಣಕ್ಕೆ ದೀಪಾವಳಿಯನ್ನ ಆಚರಿಸೋದಿಲ್ಲ, ಇದ್ಯಾವುದೂ ನಮ್ಮ ಪುಸ್ತಕದಲ್ಲಿ ಇರಲೂ ಇಲ್ಲ, ಎಷ್ಟೋ ಜನರಿಗೆ ಗೊತ್ತೂ ಇಲ್ಲ. ಹೀಗೆ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮತನದ ಬಗ್ಗೆ ಗೊತ್ತಿಲ್ಲದೆ ಇನ್ನೇನನ್ನೋ ಕಲಿತು ಇನ್ಯಾವುದನ್ನೋ ನಿಜ ಅಂತ ನಂಬಿದರೆ ಮಕ್ಕಳು ಮುಂದೆ ಏನಾಗ್ತಾರೆ ಅನ್ನೋದರ ಅರಿವು ಇಟ್ಕೊಂಡೇ ಈ ದೊಡ್ಡ ಹೆಜ್ಜೆಯನ್ನ ಸರ್ಕಾರ ಇಟ್ಟಿದೆ ಅಂತ ಬಹುತೇಕರು ಒಪ್ಪಿಕೊಳ್ತಾ ಇದ್ದಾರೆ. ಹಾಗಿದ್ರೆ ಸರ್ಕಾರದ ಈ ನಿರ್ಧಾರ ಸರಿನಾ? ಮೊಘಲರ ವೈಭವೀಕರಣವೇ ಬೇಕಾ ಅಥವಾ ನಮ್ಮ ಮಣ್ಣಿನ ರಾಜರು ಸಂಸ್ಕೃತಿ ಬಗ್ಗೆ ಮಕ್ಕಳು ಕಲಿಬೇಕಾ ಅನ್ನೋದನ್ನ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.